ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಟೆಲಿಸ್ಕೋಪ್ ಪರಿಶೋಧನೆಯಲ್ಲಿ ಸಾಧನೆಗೈದ ಯುವ ಪ್ರತಿಭೆ ರಾಮ್ ನಾರಾಯಣರವರಿಗೆ ಅಭಿನಂದನೆಗಳ ಸುರಿಮಳೆ. ವಿಜ್ಞಾನ ಕ್ಷೇತ್ರದಲ್ಲಿ ಮಿಂಚಿದ ಶಾಲಾ ಬಾಲಕನಿಗೆ ರಾಜ್ಯದ ರಾಜ್ಯಪಾಲರಿಂದಲೂ ಪ್ರಶಂಸೆ. chintamani ನಗರದ ಹೊರವಲಯದಲ್ಲಿರುವ ಜ್ಯೋತಿ ಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿಯಾದ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಡಾಕ್ಟರ್ ಕೈವಾರ್ ಶ್ರೀನಿವಾಸರವರ ಮಗನಾಗಿರುವ ಎಸ್ ರಾಮ್ ನಾರಾಯಣ್ ರವರು ದೊಡ್ಡಬಳ್ಳಾಪುರದಲ್ಲಿ ನಡೆದ ರಾಜ್ಯ ಮಟ್ಟದ ಪ್ರಥಮ ಟೆಲಿಸ್ಕೋಪ್ ತರಬೇತಿಯಲ್ಲಿ ಪಾಲ್ಗೊಂಡು ಅದ್ಭುತ ಸಾಧನೆಗೈಯುವುದರ ಮೂಲಕ Asia India Book of Record ಪ್ರಶಸ್ತಿಯ ಗೌರವಕ್ಕೆ ಪಾತ್ರರಾಗಿದ್ದಾನೆ. ಬಾಲ್ಯದಿಂದಲೇ ವಿಜ್ಞಾನ ಮತ್ತು ಸಂಶೋಧನೆಯ ಬಗ್ಗೆ ಅಪಾರ ಆಸಕ್ತಿ ಹೊಂದಿರುವ ಹಾಗೂ ಆ ನಿಟ್ಟಿನಲ್ಲಿ ತೊಡಗಿಕೊಂಡು ಯುವ ವಿಜ್ಞಾನಿ ಅಂತಲೇ ಕರೆಯಲ್ಪಡುತ್ತಿರುವ ರಾಮ್ ನಾರಾಯಣ್ ಹಲವಾರು ಮಂದಿಯ ಮೆಚ್ಚುಗೆಗೆ ಪಾತ್ರನಾಗಿದ್ದಾನೆ. ಈಗಾಗಲೇ ಹಲವಾರು ಸಂಘ ಸಂಸ್ಥೆಗಳು ಈ ಬಾಲ ಪ್ರತಿಭೆಯ ಸಾಧನೆಯನ್ನು ಕಂಡು ಸನ್ಮಾನಿಸಿ ಗೌರವಿಸಿವೆ. ಇತ್ತೀಚೆಗೆ ದೊಡ್ಡಬಳ್ಳಾಪುರದಲ್ಲಿ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ರವರು ಮಾತನಾಡಿ, ಯುವ ಪ್ರತಿಭೆಗಳ ಸಾಧನೆಯ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿ ಶುಭ ಹಾರೈಸಿದ್ದಾರೆ. ಕರ್ನಾಟಕ ರಾಜ್ಯ ವಿಜ್ಞಾನ ಸಂಘಟನಾ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಹುಲಿಕಲ್ ನಟರಾಜ್ರವರು ಸೇರಿದಂತೆ ಅನೇಕ ಮಂದಿ ಗಣ್ಯಮಾನ್ಯರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗೆ ಚಿಂತಾಮಣಿಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಪದಾಧಿಕಾರಿಗಳು ಸಂಘದ ಅಧ್ಯಕ್ಷರಾದ ಶ್ರೀಯುತ ಪ್ರಕಾಶ್ ರೆಡ್ಡಿರವರ ನೇತೃತ್ವದಲ್ಲಿ ಕೈವಾರ ಶ್ರೀನಿವಾಸರವರ ನಿವಾಸಕ್ಕೆ ತೆರಳಿ ಅಲ್ಲಿ ಪ್ರಶಸ್ತಿ ಪುರಸ್ಕೃತರಾಗಿರುವ ರಾಮನಾರಾಯಣರವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಸಾಧನೆಯನ್ನು ಸ್ಮರಿಸಿ ಆತನ ಮುಂದಿನ ಭವಿಷ್ಯವು ಉಜ್ವಲವಾಗಲೆಂದು ಆಶೀರ್ವದಿಸಿದ್ದಾರೆ. ತನ್ನ ನಿವಾಸಕ್ಕೆ ಆಗಮಿಸಿ ತನ್ನ ಮಗನ ಸಾಧನೆಯನ್ನು ಗುರುತಿಸಿ ಶುಭ ಹಾರೈಸಿದ ಗೃಹ ನಿರ್ಮಾಣ ಸಂಘದ ಪದಾಧಿಕಾರಿಗಳಿಗೆ ಹಾಗೂ ಇತರೆ ಗಣ್ಯರಿಗೆ ಡಾಕ್ಟರ್ ಕೈವಾರ್ ಶ್ರೀನಿವಾಸರವರು ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ.
Asia India Book of Record ಒಂದು ಪ್ರಶಸ್ತಿಗೆ ಭಾಜನರಾಗಿರುವಂಥ ನಮ್ಮ ಎಸ್ ರಾಮನಾರಾಯಣ್ ಅವರಿಗೆ ಇವತ್ತು ನಮ್ಮ ಸರ್ಕಾರಿ ನೌಕರರ ಗೃಹ ಸಹಕಾರ ಸಂಘದಿಂದ ಅತ್ಯಂತ ಆತ್ಮೀಯವಾಗಿ ಪ್ರೀತಿಪೂರ್ವಕವಾಗಿ ಅವರನ್ನು ಇವತ್ತು ಸನ್ಮಾನ ಮಾಡೋಕ್ಕೆ ಬಂದ್ವಿ. ನಂಗೆ ತುಂಬ ಖುಷಿ ಆಗ್ತದೆ. ಇದು ಅತ್ಯಂತ ನನ್ನ ಅನಿಸ್ಪಡಿಕೆ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ದೊಡ್ಡ ಸಾಧನೆ ಅನಿಸುತ್ತೆ. ಯಾಕಂದ್ರೆ ಟೆಲಿಸ್ಕೋಪ್ ಅಂದರೆ ದೂರದರ್ಶಕ. ದೂರದರ್ಶಕ ಇದು ವಿಜ್ಞಾನದಲ್ಲೇ ಮೊಟ್ಟ ಮೊದಲು ಆವಿಷ್ಕಾರ ಅಂತ ಒಂದು ಯಂತ್ರ ಅದು ದೂರದರ್ಶಕ. ಅದನ್ನು ಫಸ್ಟು ಆವಿಷ್ಕಾರ ಗೆಲಿಲಿಯೋ ಅವರು. ಅವರಿಗೆ ಆ್ಯಕ್ಚುಲಿ ಆ ಕಾಲದಲ್ಲಿ ಅವರಿಗೆ ವಿಜ್ಞಾನ ನೋಬೆಲ್ ಪ್ರಶಸ್ತಿ ಬಂತು ಅಂತ ಇದಕ್ಕೆ ಇವತ್ತು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಟೆಲಿಸ್ಕೋಪ್ ಜೋಡಣೆ ಮಾಡುವಂಥ ಒಂದು ಆವಿಷ್ಕಾರದಲ್ಲಿ ನಮ್ಮ ಹುಡುಗನಿಗೆ ಇವತ್ತು ಆ ಪ್ರಶಸ್ತಿ ಬಂದಿದೆ. ಅಷ್ಟೊಂದು ಅದ್ಭುತವಾದಂಥ ಒಂದು ಪ್ರಶಸ್ತಿ ಭಾಜನರಾಗುವಂಥ ಶ್ರೀಯುತ ರಾಮನಾರಾಯಣ ಅವರು ನಾವು ಅತ್ಯಂತ ಪ್ರೀತಿಪೂರ್ವಕ ಮತ್ತೊಮ್ಮೆ ನಾವು ಅವರಿಗೆ ಸ್ವಾಗತವನ್ನು ಮತ್ತೆ ನೆಕ್ಸ್ಟು ಅತ್ಯಂತ ಕೃತಜ್ಞತೆ ಸಲ್ಲಿಸ್ತಾ, ನಮ್ಗೆ ತುಂಬ ಖುಷಿ ಆಗ್ತದೆ. ನಮ್ಮ ಸಂಘದ ಎಲ್ಲ ನಮ್ಮ ಎಲ್ಲ ನಿರ್ದೇಶಕರು ಆಗಮಿಸಿದ್ದಾರೆ.
ಅವರನ್ನೆತ್ತ ಅವ್ರ ತಂದೆ ತಾಯಿ.
ಮತ್ತೆ ಈ ಒಂದು ಪ್ರಶಸ್ತಿಗೆ ಆಕ್ಚುಲಿ ಮುಖ್ಯ ಭಾಜನರಾಗಲಿಕ್ಕೆ ಅವರ ಒಂದು ಕೊಡುಗೆ, ಆ ಒಂದು ಶ್ರೀಮತಿ ವಿಜಯಲಕ್ಷ್ಮಿ ಮೇಡಮ್ ಮತ್ತೆ ನೆಕ್ಸ್ಟ್ ನಮ್ಮ ಕೈವಾರ ಶ್ರೀನಿವಾಸ್ ಅವರ ಒಂದು ಕೊಡುಗೆ ಮತ್ತೆ ಸಹಕಾರ ಮತ್ತೆ ಜೊತೆಗೆ ಅವ್ರಿಗೆ ಬೇಕಾದಂತ ಒಂದು ಮೂಲಭೂತ ಒಂದು ಪರಿಕರಗಳನ್ನ ಸಾಕಷ್ಟು ಅವರು ಕೊಟ್ಟಿದ್ದಾರೆ. ಅವರಿಗೆ ನಾನು ವಿಶೇಷ ಧನ್ಯವಾದ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಬಹುಶಃ ನಮ್ಮ ಹುಲ್ಕಲ್ ನಟರಾಜ್ ಅವರ ಸಂಸ್ಥೆ ಅನ್ಸುತ್ತೆ. ನಮ್ಮ ತುಂಬಾ ಆತ್ಮೀಯರವರು, ತುಂಬಾ ಆತ್ಮೀಯರು ಅವರು. ಅವರು ಆಕ್ಚುಲಿ ಪವಾಡ ಸದೃಶ ಬಯಲು ಅಂತ ನಮ್ಮ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿ ಬಯಲು ತಂದಂಥ ವ್ಯಕ್ತಿ ಅಂದ್ರೆ ಅವರು ನಮ್ಮ ಹುಲ್ಕಲ್ ನಟರಾಜ್ ಅವರು. ಅವರ ಒಂದು ಮಾರ್ಗದರ್ಶನದೊಂದಿಗೆ ಈ ಪ್ರಶಸ್ತಿ ಬಂದು ನಮಗೆಲ್ಲ ಮತ್ತೊಮ್ಮೆ ನಮ್ಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಆತ್ಮೀಯರೇ, ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಇದರಲ್ಲಿ ನನ್ನ ಮಗ ಇವತ್ತು ಏನು ಸಾಧನೆ ಮಾಡಿದ್ದಾನೆ, ಆ ಪುಸ್ತಕದಲ್ಲಿ ಒಂದು ಐತಿಹಾಸಿಕ ದಾಖಲೇನಾಗಿದೆ. ಅವೆಲ್ಲಕ್ಕೂ ಕೂಡ ಇಂಥ ಒಳ್ಳೆಯ ಸ್ನೇಹಿತರ ಪ್ರೋತ್ಸಾಹ ಕೂಡ ಕಾರಣ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಒಂದು ಪ್ರಶಸ್ತಿಯ ಗರಿ ನಮ್ಮ ಮಗನಿಗೆ ಬಂದ ತಕ್ಷಣನೇ ಪ್ರೀತಿಯಿಂದ ಅಭಿನಂದಿಸಿ, ಎಲ್ಲ ಸ್ನೇಹಿತರು ಕೂಡ, ನಮ್ಮ ಪ್ರಕಾಶ್ ರೆಡ್ಡಿ ಆದಿಯಾಗಿ ಗೃಹ ನಿರ್ಮಾಣ ಸಹಕಾರ ಸಂಘದ ಎಲ್ಲ ಸ್ನೇಹಿತರು ಮನೆಗೆ ಆಗಮಿಸಿ ಒಂದು ಆ ಮಗುಗೆ ಪ್ರೋತ್ಸಾಹ ನೀಡಿದ್ದಕ್ಕಾಗಿ ನಾನು ಅವರಿಗೆಲ್ಲರಿಗೂ ಕೂಡ ಋಣಿಯಾಗಿದ್ದೇನೆ. ಇಂಥ ಪ್ರೋತ್ಸಾಹದಿಂದ ಮತ್ತಷ್ಟು ಮಕ್ಕಳು ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಅವಕಾಶ ಆಗುತ್ತೆ. ಆ ಪ್ರೋತ್ಸಾಹ ನೀಡ್ತಾ ಇರ್ತಕ್ಕಂಥ ಎಲ್ಲ ಆತ್ಮೀಯರಿಗೂ, ಕೃಷ್ಣಪ್ಪ ಮತ್ತೆ ನಮ್ಮ ಗೋಪಾಲ್ ಕೃಷ್ಣ ಅವರಾಗಿರ್ಬೋದು, ಸಿ.ಕೆ. ಬಾಬು ಅವರಾಗಿರ್ಬೋದು, ಚಲಪತಿ ಅಣ್ಣವರಾಗಿರ್ಬೋದು, ಮುಖ್ಯವಾಗಿ ದೇವಕ್ಕ, ಹಾಗೆ ನರಸಿಂಹಣ್ಣವರು, ಜಯರಾಮ್ ರೆಡ್ಡಿ ಅವರು, ಜೊತೆಗಿರ್ತಕ್ಕಂಥ ನಮ್ಮ ಗಂಗ್ಲಪ್ಪ ಸರ್ ಅವರು, ಚಕ್ರಪಾಣಿ ಅವರು, ಕೃಷ್ಣಾರೆಡ್ಡಿ ಅವರು, ಹಾಗೇನೆ ಶಂಕರ್ ರೆಡ್ಡಿ ಅವರು, ಮತ್ತೆ ನಮ್ಮ ವೈದ್ಯ ಆಗಿರ್ತಕ್ಕಂಥ ಕುಮಾರಿ ತೇಜ ತೇಜ ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮಸ್ತಾನು ಅಲಿ, ಎಲ್ಲ ಸ್ನೇಹಿತರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಅವರು ಪ್ರತಿ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದಾಗಿಂದ ಮೊದಲಿಂದ ಕೂಡ ನನಗೆ ಪ್ರೀತಿಯ ಸ್ನೇಹಿತರಪ್ಪ ಅಂದ್ರೆ ನಮ್ಮ ಲಕ್ಷ್ಮೀನಾರಾಯಣ್ ಸರ್ ಅವರು BRC ಇದ್ರು. ಅವರೆಲ್ಲರೂ ಕೂಡ ನಾನು ಪ್ರೋತ್ಸಾಹ ಮಾಡ್ಕೊಂಡ್ ಬರೋದಕ್ಕೆ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾದೆ. ಇವತ್ತು ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗದೆ ಇಲ್ದಿದ್ರು ಕೂಡ ಮಗುವಿನ ಒಂದು ಸಾಧನೆಯನ್ನು ಪುರಸ್ಕರಿಸಿ ಮನೆಗೆ ಬಂದು ಅವರನ್ನ ಇನ್ನಷ್ಟು ಒಳ್ಳೆಯ ಸಾಧನೆಗಳು ಮಾಡೋದಕ್ಕೆ ಅವರನ್ನು ಪ್ರೋತ್ಸಾಹ ಮಾಡಿದ್ದಕ್ಕಾಗಿ ನಾನು ಎಲ್ಲರಿಗೂ ಕೂಡ, ನಾನು ಪ್ರತಿಯೊಬ್ಬರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೀನಿ.